ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಮೊದಲು ಇಂಡಿಯಾ ಒಕ್ಕೂಟವನ್ನ ಕಟ್ಟಿ ಯೂ ಟರ್ನ್ ತಗೊಂಡಿದ್ದೇ ನಿತೀಶ್ ಕುಮಾರ್. ಆಕ್ಚುಲಿ ಇಂಡಿಯಾ ಒಕ್ಕೂಟ ನಿರ್ಮಾಣ ಆಗಿದ್ದೇ ಅವರಿಂದ, ಇಂಡಿಯಾ ಒಕ್ಕೂಟ ಆರಂಭಗೊಂಡಿದ್ದೇ ನಿತೀಶ್ ಕುಮಾರಿಂದ. ಯಾವಾಗ ನನಗೆ ಅಧಿಕಾರ ಸಿಗಲ್ಲ ಇಲ್ಲಿ ಅನ್ನಿಸ್ತೋ, ಬೇ ಮಮತಾ ಬ್ಯಾನರ್ಜಿ ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ನಾಯಕರೆಲ್ಲ ಅಡ್ಡಗಾಲಾಗ್ತಾರೆ ಅಂತ ಗೊತ್ತಾಯ್ತು. ಆ ಕೂಡಲೇ ನಿತೀಶ್ ಕುಮಾರ್ ಅಲ್ಲಿಂದ ಯೂ ಟರ್ನ್ ತಗೊಂಡ್ರು. ಯೂ ಟರ್ನ್ ತಗೊಂಡು ವಾಪಸ್ ಎನ್ ಡಿ ಎ ಒಕ್ಕೂಟವನ್ನ ಸೇರ್ಪಡೆಗೊಂಡ್ರು. ಸೊ ಹಾಗಾಗಿ ಕಾಂಗ್ರೆಸ್ ನೇರವಾಗಿ ನಿತೀಶ್ ಕುಮಾರ್ ಅವ್ರನ್ನ ಮುಖ್ಯ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ವಿಚಾರವನ್ನ ಅವರು ಮುಂದಿಟ್ಟಿದೆ. ಮುಂದಿಟ್ಟಿ ಬಹುತೇಕ ಅದಕ್ಕೆ ನಿತೀಶ್ ಕುಮಾರ್ ಅವರು ಒಪ್ಕೊಂಡಿದ್ದಾರೆ. ಬಹುತೇಕ ಇದು ನಡೆಯುತ್ತೆ, ಇನ್ನು ಆರು ತಿಂಗಳು ಚುನಾವಣೆ ಒಳಗಡೆ, ಇನ್ನು ಆರು ತಿಂಗಳಲ್ಲಿ ಇದು ಆಗ್ತದೆ. ಅಂದ್ರೆ ಮೋದಿ ಸರ್ಕಾರ ಗ್ಯಾರಂಟಿ ಆರು ತಿಂಗಳಷ್ಟೇ, ಮೋದಿ ಸರ್ಕಾರದ ಗ್ಯಾರಂಟಿ ಸಿಕ್ಸ್ ಮಂತ್ ಅನ್ನೋ ರೀತಿಯಲ್ಲಿ ಮಾತುಗಳು ಕೇಳಿ ಬರ್ತಾ ಇರ್ಬೇಕಾದ್ರೇನೆ ಮೋದಿ ಶಾ ಬಿಗ್ ಆಪರೇಷನ್ಗೆ ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಗ್ ಆಪರೇಷನ್ಗೆ ಅಂದ್ರೆ ಯಾವ ನಿತೀಶ್ ಕುಮಾರ್ ಅಲ್ಲ, ಯಾರೇ ಹೊರಗಡೆ ಹೋದ್ರು ಸರ್ಕಾರ ಬೀಳದೆ ಇರೋ ರೀತಿಯಲ್ಲಿ ಮಾಡ್ಲಿಕ್ಕೆ ಏನ್ ಬೇಕೋ ಅದನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ನಿತೀಶ್ ಕುಮಾರ್ ಜೊತೆ ಸೇರ್ಕೊಂಡಾಗ್ಲೇ ನಿತೀಶ್ ಸರ್ಕಾರದ ಅಥವಾ ನಿತೀಶ್ ಪಕ್ಷದಿಂದ ಜೆ ಡಿ ಯು ಇಂದ ಗೆದ್ದಂತ ಆ ಸುಮಾರು ಹತ್ತು ಶಾಸಕರಿಗೆ ಗಾಳ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಹತ್ತು ಶಾಸಕರನ್ನ ಬಿಜೆಪಿಯನ್ನ ಬಿಜೆಪಿಗೆ ಬೆಂಬಲ ಕೊಡ್ಲಿಕ್ಕೆ ಅಥವಾ ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಯೋಜನೆಯನ್ನ ಮಾಡಿದ್ರು. ಹಾಗಾಗಿ ಅಲ್ಲಿ ಒಂದು ಬಿಗ್ ಆಪರೇಷನ್ ಆಗಿದೆ. ಜೆ ಡಿ ಯು ಇಂದನೇ ಹತ್ತರಿಂದ ಹನ್ನೆರಡು ಶಾಸಕರು ಬಿಜೆಪಿಯನ್ನ ಸೇರ್ಪಡೆಗೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಚಾಣಕ್ಯ ಅಂತ ಏನ್ ನಾವು ಕರಿ ರಾಜಕಾರಣದ ಚಾಣಕ್ಯ ಅಂತ ಕರಿತೇವೆ ಅಮಿತ್ ಶಾನ. ಅಮಿತ್ ಶಾ ಯೋಜನೆಯನ್ನ ಮೊದಲೇ ಮಾಡಿದ್ರು, ಮುಂದೊಂದು ದಿವಸ ಈಗ ಆಗ್ಬೋದು ಅಂತ. ಹಾಗಾಗಿ ಯಾರ್ಯಾರನ್ನ ಆಪರೇಷನ್ ಮಾಡಿ ಭಾರತೀಯ ಜನತಾ ಪಕ್ಷದೊಳಗಡೆ ಕರ್ಕೊಂಡ್ ಬರ್ಬೋದು, ಯಾರ್ಯಾರು ಕಾ ಪಕ್ಷವನ್ನು ಬಿಟ್ಟು ಬರ್ತಾರೆ ಅಂತ ಒಂದು ಪಟ್ಟಿಯನ್ನು ರೆಡಿ ಮಾಡ್ಕೊಂಡಿದ್ದಂತ ಅಮಿತ್ ಶಾ ಅವತ್ತಿನಿಂದ ಇವತ್ತಿನವರೆಗೂ ಅವ್ರನ್ನ ಫಾಲೋ ಅಪ್ ಮಾಡಿದ್ದಾರೆ. ಫಾಲೋ ಅಪ್ ಮಾಡಿ ಅಂತಿಮವಾಗಿ ರಾತ್ರೋರಾತ್ರಿ ಆಪರೇಷನ್ಗೆ ಇಳಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಒಂದು ಆಪರೇಷನ್ ಅಲ್ಲಿ ಹನ್ನೆರಡು ಜನ, ಹತ್ತರಿಂದ ಹನ್ನೆರಡು ಜನ ಜೆ ಡಿ ಯು ಶಾಸಕರು ಬಂದ್ರೆ, ಕಾಂಗ್ರೆಸ್ನಿಂದ ಏಳರಿಂದ ಎಂಟು ಜನ ಶಾಸಕರು ಕಾಂಗ್ರೆಸ್ ಶಾಸಕರಿಗೆ ಗಾಳ ಹಾಕಿದೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ನ ಏಳರಿಂದ ಎಂಟು ಸಂಸದರು ಅಂದ್ರೆ ಕೆಲವರಿಗೆ ಹಣದ ಅಂಶವನ್ನು ತೋರಿಸಿದ್ರೆ, ಮತ್ತೆ ಕೆಲವರಿಗೆ ಅಧಿಕಾರದ ಅಂಶವನ್ನು ತೋರಿಸಿದ್ರೆ, ಮತ್ತೆ ಕೆಲವರಿಗೆ ಅವ್ರ ಮೇಲಿರ್ತಕ್ಕಂಥ ಆರೋಪಗಳನ್ನೇ ಬಂಡವಾಳ ಮಾಡ್ಕೊಂಡಿರ್ತಕ್ಕಂಥ ಅಮಿತ್ ಶಾ ಅವರು ನಿಮ್ಮ ಈ ಆರೋಪಗಳಿಂದ ಮುಕ್ತಗೊಳಿಸ್ಬೇಕು ಅಂದ್ರೆ, ಯಾವುದೇ ಕಾರಣಕ್ಕೂ ನಿಮ್ಗೆ ಏನು ಆಗಬಾರ್ದು ಅಂದ್ರೆ ನೀವು ಬಿಜೆಪಿಯನ್ನ ಸೇರ್ಲೇಬೇಕು. ಒಂದ್ ವೇಳೆ ಬಿಜೆಪಿಯನ್ನ ಸೇರ್ಲಿಲ್ಲ ಅಂದ್ರೆ ನಿಮ್ಮ ಮೇಲಿರ್ತಕ್ಕಂಥ ಆರೋಪ ಸಾಬೀತಾಗ್ತದೆ ಅನ್ನೋ ರೀತಿಯಲ್ಲಿ ಮಾತನಾಡಿ, ವಾಷಿಂಗ್ ಮಿಷನ್ ರೆಡಿ ಇದೆ, ಬಂದು ನೀವು ವಾಷಿಂಗ್ ಮಿಷನ್ ಒಳಗಡೆ ಬೀಳಿ, ನಾವು ನಿಮ್ಮನ್ನ ಕ್ಲೀನ್ ಮಾಡಿ ಹೊರಗಡೆ ಬಿಡ್ತೇವೆ, ಕ್ಲೀನ್ ಇಮೇಜ್, ಹೊರಗಡೆ ಹೋದಾಗ ನೀವು ಒಂದೇ ಒಂದು ಬ್ಲ್ಯಾಕ್ ಡಾಟ್ ಇಲ್ದಾಗೆ ನಾವು ಶುದ್ಧ ಅಸ್ತರು ಅಂತ ಹೇಳ್ಬೇಕು, ಆ ರೀತಿಯಲ್ಲಿ ನಿಮ್ಮನ್ನ ಕ್ಲೀನ್ ಮಾಡ್ತೇವೆ ಅನ್ನೋ ಭರವಸೆಯನ್ನ ಕೊಡುವ ಮುಖಾಂತರ ಒಟ್ಟು ಹದಿನೈದರಿಂದ ಇಪ್ಪತ್ತು ಜನ ಸಂಸದರು ಟೋಟಲ್, ಅಂದ್ರೆ ಜೆ ಡಿ ಯು ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಥವಾ ಬೇರೆ ಬೇರೆ ಇತರೆ ಪಕ್ಷಗಳಿರ್ಬೋದು, ಎಲ್ಲ ಇತರೆ ಪಕ್ಷಗಳಿಂದ ಒಟ್ಟು ಹದಿನೈದರಿಂದ ಇಪ್ಪತ್ತು ಜನ ಸಂಸ ಸಂಸದರನ್ನ ಆಪರೇಷನ್ ಮುಖಾಂತರ ತಮ್ಮೆಡೆಗೆ ಸೆಳೆಯೋ ಕಾರ್ಯ ಭರದಿಂದ ಸಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದು ವೇಳೆ ಏನಾದ್ರೂ ಜೆ ಡಿ ಯುನ ನಿತೀಶ್ ಕುಮಾರ್ ಹೋದ್ರೂ ಕೂಡ ನಮಗೆ ಚಿಂತೆ ಇಲ್ಲ, ನಾವು ಈ ಬಾರಿ ಸರ್ಕಾರವನ್ನ ಮಾಡ್ತೇವೆ. ಜೊತೆಗೆ ಇನ್ನೊಂದೇನಂದ್ರೆ ಬಿಹಾರದಲ್ಲಿ ನಿತೀಶ್ ಕುಮಾರ್ನ ನಾವೇ ಬಿಡ್ಲಿಕ್ಕೆ ರೆಡಿ ಇದ್ದೇವೆ, ಅವ್ರು ಬೇಡ, ಅವರೇ ಬರೋದು ಬೇಡ, ನಾವೇ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಒಪ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ನಿತೀಶ್ ಕುಮಾರ್ ಅವರು ಹೊರಗಡೆ ಹೋಗೋದಾದ್ರೂ ಹೋಗ್ಲಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಬಿಜೆಪಿ ವರ್ತಿಸ್ತಾ ಇದೆ. ಅವ್ರ ಜೊತೆ ಮಾತಾಡ್ಲಿಕ್ಕೆ ಮುಂದಾಗ್ತಾ ಇಲ್ಲ. ನಿತೀಶ್ ಕುಮಾರ್ ಕೂಡ ತನ್ನ ಮೇಲೆ ಇಷ್ಟೆಲ್ಲ ವಿಚಾರಗಳು ಕೇಳಿ ಬರ್ತಾ ಇದ್ರು ಕೂಡ ನಿತೀಶ್ ಕುಮಾರ್ ಯೂಟರ್ನ್ ತಗೊಳ್ತಾ ಇದ್ದಾರೆ, ನಿತೀಶ್ ಕುಮಾರ್ ಕಾಂಗ್ರೆಸ್ ಸೇರ್ತಾರೆ, ನಿತೀಶ್ ಕುಮಾರ್ ಕಾಂಗ್ರೆಸ್ ಜೊತೆ ಹೋಗ್ತಿದ್ದಾರೆ, ಈ ಎಲ್ಲ ಹೆಡ್ಲೈನ್ಸ್ಗಳು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದ್ರು ಕೂಡ ನಿತೀಶ್ ಕುಮಾರ್ ಕೂಡ ಮೌನವಾಗಿದ್ದಾರೆ ಹೊರತು ಮೌನವನ್ನ ಮುರಿತಾ ಇಲ್ಲ ಒಂದ್ ಕಡೆ. ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಮೊನ್ನೆ ಲಾಠಿ ಚಾರ್ಜ್ ಆಗಿದೆ ಬಿಹಾರದಲ್ಲಿ, ಅದ್ರ ಬಗ್ಗೆ ಕೂಡ ನಿತೀಶ್ ಕುಮಾರ್ ಬಾಯ್ ಬಿಟ್ಟು ಮಾತನಾಡ್ತಾ ಇಲ್ಲ, ಅದ್ರ ಬಗ್ಗೆ ಕೂಡ ಮಾತನಾಡ್ತಾ ಇಲ್ಲ. ಮತ್ತೊಂದ್ ಕಡೆ ಮೋದಿ ಗೌರ್ಮೆಂಟ್ ಏನಿದೆ, ಮೋದಿ ಅವರು ಕೂಡ, ಮೋದಿ ಅಥವಾ ಅಮಿತ್ ಶಾ ಕೂಡ ಈ ವಿಚಾರವಾಗಿ ಚರ್ಚೆಯನ್ನ ಮಾಡ್ತಾ ಇಲ್ಲ. ಈ ವಿಚಾರವಾಗಿ ಅಮಿತ್ ಶಾಹನ ಭೇಟಿಯಾಗಿ ನೀವು ಯಾಕೆ ಈ ತರ ಅಸಮಾಧಾನಗೊಂಡಿದ್ದೀರಾ ಅನ್ನೋ ವಿಚಾರವನ್ನೇ ಚರ್ಚೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ ಅಂತ ಅಂದ್ರೆ ಅದಕ್ಕೆ ಕಾರಣ ಅಮಿತ್ ಶಾ ಹೋದ್ರು ಕೂಡ ನಾವು ಸೇಫ್ ಅನ್ನೋ ರೀತಿಯಲ್ಲಿ ಇದ್ದಾರಾ? ಎಸ್, ಅಫ್ಕೋರ್ಸ್ ಆ ಕಾರಣಕ್ಕೋಸ್ಕರನೇ ಅವರು ಯಾವುದೇ ಚರ್ಚೆಗೆ ಮುಂದಾಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಯಾವುದೇ ಚರ್ಚೆ ಮುಂದಾಗ್ತಾ ಇಲ್ಲ. ಅವ್ರ ಸರ್ಕಾರವನ್ನು ಹೇಗೆ ಕೇಳುತ್ತಾರೆ ಕೇಳಲಿ, ನಾನು ನೋಡ್ತೀನಿ ಅನ್ನೋ ರೀತಿಯಲ್ಲಿ ಅವರು ಕೂಡ ವರ್ತಿಸ್ತಾ ಇದ್ದಾರೆ. ಅಂದ್ರೆ ಟೋಟಲಿ ಏನೀಗ ಆಪರೇಷನ್ ಸದ್ದು ಮಾಡ್ತಾ ಇದೆ, ಆಪರೇಷನ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಹದಿನೈದರಿಂದ ಇಪ್ಪತ್ತು ಜನ ಶಾಸಕರನ್ನ ತನ್ನೆಡೆಗೆ ಸೆಳ್ಕೊಳ್ಳೋ ಮುಖಾಂತರ ಅಮಿ ನಿತೀಶ್ ಕುಮಾರ್ ಅವರು ಪಾರ್ಟಿಯನ್ನು ಬಿಟ್ಟರು ಕೂಡ ಬಿಜೆಪಿಗೆ ಯಾವುದೇ ತೊಂದರೆ ಇಲ್ಲದೆ ಸರ್ಕಾರವನ್ನ ನಡೆಸ್ಕೊಂಡು ಹೋಗೋ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಏನು ಮಹಾರಾಷ್ಟ್ರದಲ್ಲಿ ಮಾಡಿದ್ರು ಸೇಮ್ ಅದೇ ರೀತಿಯಲ್ಲಿ ಹೈಜಾಕ್ ಮಾಡೋ ಕೆಲಸ, ಅಂದ್ರೆ ಜೆ ಡಿ ಯುನೇ ಹೈಜಾಕ್ ಮಾಡಿ ಜೆ ಡಿ ಯು ಇರ್ತಕ್ಕಂಥ ಹತ್ತರಿಂದ ಹನ್ನೆರಡು ಸಂಸದರನ್ನ ಬಿಜೆಪಿ ಹತ್ತ ಸೆಳೆಯೋ ಕೆಲಸವನ್ನ ಮಾಡಿದ್ದಾರೆ. ಆಲ್ರೆಡಿ ಅವ್ರ ಜೊತೆ ಎಲ್ಲ ಮಾತುಕತೆ ನಡೆಸಾಗಿದೆ, ಅವರಿಗೆ ಅಧಿಕಾರದ ಮಿಷವನ್ನು ತೋರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ನಿತೀಶ್ ಕುಮಾರ್ ಅಮಿತ್ ಶಾ ಆಗಲಿ ಮತ್ತೊಬ್ರು ಯೋಚನೆ ಮಾಡಿದ ರೀತಿ ಅಲ್ಲ. ನಿತೀಶ್ ಕುಮಾರ್ ಅಂದ್ರೆ ಅವರ ವಿಶೇಷವನ್ನ ಯಾರೂ ಹೇಳಲಿಕ್ಕಾಗಲ್ಲ. ಕಾರಣ ಏನಂದ್ರೆ ನಿತೀಶ್ ಕುಮಾರ್ ಯಾವುದೇ ಕೆಲಸವನ್ನ ಮಾಡಿದ್ರೆ ಅದನ್ನ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಮಾಡ್ತಾರೆ. ಎಲ್ಲೂ ಕೂಡ ಒಂದು ಚೂರ್ ಬ್ಲಾಕ್ ಪಾಯಿಂಟ್ ಕಾಣದ ಕಾಣದ ರೀತಿಯಲ್ಲಿ ಕೆಲಸ ಮಾಡೋದ್ರಲ್ಲಿ ನಿತೀಶ್ ಕುಮಾರ್ ಸಿದ್ಧಾಸ್ತರು. ಇಷ್ಟು ಸರಿ ಅವರು ಯೂಟರ್ನ್ ತಾಟ್ರು ಕೂಡ, ಇಷ್ಟು ಸರಿ ಅವರು ಮ- ಮೈತ್ರಿಕೂಟವನ್ನು ಬದಲಾಯಿಸಿದ್ರು ಕೂಡ ಇದುವರೆಗೆ ಒಬ್ಬನೇ ಒಬ್ಬ ಶಾಸಕ ಸಂಸದ ಅವರಿಂದ ಹೊರಗೋಗ್ದಾಗ ನೋಡ್ಕೊಂಡಿದ್ದಾರೆ. Because ಅಷ್ಟು ಬುದ್ಧಿವಂತ ರಾಜಕಾರಣಿ ಅಂದ್ರೆ ಅದು ನಿತೀಶ್ ಕುಮಾರ್. ಅಮಿತ್ ಶಾಗೆ ಸೆಡ್ಡೊಡೆಯುವಷ್ಟು ಬುದ್ಧಿಯನ್ನ ನಿತೀಶ್ ಕುಮಾರ್ ಹೊಂದಿದ್ದಾರೆ ಅಂತ ಹೇಳಲಾಗ್ತದೆ. ಸೊ ಅದನ್ನು ಮೀರಿ ಏನಾದರೂ ಒಂದು ವೇಳೆ ಹೇಳ್ದಾಗೆ ಅವರು ಆಪರೇಷನ್ ಮಾಡಿದ್ರೆ ನಿಜವಾಗ್ಲೂ ಅಮಿತ್ ಶಾ ಆಪರೇಷನ್ಗೆ ನಿತೀಶ್ ಕುಮಾರ್ ತಂಡ ಹೊಡಿಬೇಕಾಗತ್ತಾ? ನಿಮ್ಮೆಲ್ಲ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank.